Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖನಾಗಿ ದೇವರಿಗೆ ಅಭಿಮುಖನಾಗಲಿ. ಯೇಸು ಕ್ರಿಸ್ತರ ನಾಮದಲ್ಲಿ ದೀಕ್ಷಾ ಸ್ನಾನವನ್ನು ಪಡೆಯಲಿ. ಇದರಿಂದ ನಾವು ಪಾಪ ಕ್ಷಮೆಯನ್ನು ಪಡೆಯುವೆವು, ದೇವರ ವರವಾದ ಪವಿತ್ರಾತ್ಮರನ್ನು ಹೊಂದುವೆವು. ಪ್ರಿಯರೇ, ಪಾಪಿಯಾದ ಮಗ್ದಲದ ಮರಿಯಳು ಯೇಸುವಿನ ಆಕೆಗೆ ಎನ್ಕೌಂಟರ್ ಆದಾಗ ಆಕೆ ಯೇಸುವನ್ನು ಹಿಂಬಾಲಿಸುವವಳಾದಳು. ಆಕೆಯಲ್ಲಿದ್ದ 7 ದೆವ್ವಗಳನ್ನು ಯೇಸು ಬಿಡಿಸಿದ್ದರು. ಆಕೆಯ ಜೀವನದ ಲಕ್ಷ್ಯ ಬದಲಾಯಿತು, ಆಕೆಯ ಧ್ಯಾನ ಬದಲಾಯಿತು, ಸ್ವರ್ಗದ ವಿಷಯಗಳ ಬಗ್ಗೆ ಆಕೆಯ ಗಮನ ಹೋಯಿತು. ಯೇಸುವಿನ ಅಪಾರ ಪ್ರೀತಿ ಮತ್ತು ಕರುಣೆಯನ್ನು ಅನುಭವಿಸಿದ ಮಗ್ದಲದ ಮರಿಯಳು ಯೇಸುವನ್ನು ಅತಿ ಹೆಚ್ಚಾಗಿ ಪ್ರೀತಿಸುವವಳಾದಳು. ಆಕೆಗೆ ಯೇಸುವೇ ನನ್ನ ಸ್ವಾಸ್ಥ, ನನ್ನ ಸೊತ್ತು, ನನ್ನ ಆಸ್ತಿ, ನನ್ನ ಯಜಮಾನ. ಈ ರೀತಿಯಲ್ಲಿ ಆಕೆ ಯೇಸು ಯೇಸು ಮಾತ್ರ ಸಾಕು ಎಂದು ಆಕೆಯ ಜೀವನದ ಗುರಿ ಧ್ಯೇಯ ಯೇಸುವಾಗಿ ಬಿಟ್ಟರು. ಇಂದಿನ ಶುಭ ಸಂದೇಶದಲ್ಲಿ ಪುನರುತ್ಥಾನರಾದ ಯೇಸು ತಮ್ಮನ್ನು ಸಮಾಧಿ ಬಳಿ ಕಣ್ಣೀರಿಡುತ್ತಾ ಹುಡುಕಿ ಬಂದ ಮಗ್ದಲದ ಮರಿಯಳು ಯೇಸುವಿನ ಪಾರ್ಥಿವ ಶರೀರ ಕಾಣದೆ ಹೋದಾಗ ಅಲ್ಲಿರುವ ಇಬ್ಬರು ದೇವದೂತರತ್ರ ಮತ್ತು ನಂತರ ಸಮಾಧಿಯಿಂದ ಹೊರಗೆ ಬಂದು ಸ್ವತಃ ಯೇಸುವನ್ನೇ ಅಲ್ಲಿಯ ತೋಟಗಾರ ನೆನೆಸಿ, ನನ್ನ ಪ್ರಭುವನ್ನು ತೆಗೆದುಕೊಂಡು ಹೋಗಿಬಿಟ್ಟಿದ್ದಾರೆ, ಎಲ್ಲಿ ಇಟ್ಟಿದ್ದಾರೋ ತಿಳಿಯದು, ಅಯ್ಯ ನೀವೇನಾದರೂ ಅವರನ್ನು ಕೊಂಡೊಯ್ದರೆ ಎಲ್ಲಿ ಇಟ್ಟಿರುವಿರಿ ಹೇಳಿ, ನಾನು ತೆಗೆದುಕೊಂಡು ಹೋಗುತ್ತೇನೆ ಎಂದು ಅಳುತ್ತಿದ್ದಾಗ ಯೇಸು ಆಕೆಗೆ ಹೆಸರಿಡಿದು ಮರಿಯಾ ಎಂದು ಕರೆದಳು. ಆಕೆ ಯೇಸುವಿನ ಗುರುತು ಹಚ್ಚಿ ರಬ್ಬೋನಿ, ಗುರುದೇವ ಎಂದಳು. ಹೀಗೆ ಯೇಸುವಿನ ಪುನರುತ್ಥಾನದ ಶುಭ ಸಂದೇಶ ಶಿಷ್ಯರಿಗೆ ಸಾರುವ ಮೊದಲ ಪ್ರಮುಖ ವ್ಯಕ್ತಿಯಾದ್ಲು. ಯೇಸುವಿನ ಮಿನಿಸ್ಟ್ರಿಯಲ್ಲಿ ಆಕೆ ಹತ್ತಿರದಿಂದ ಯೇಸು ಕುರಿತಾಗಿ ಸಾರಿದ್ಲು, ಕಾರ್ಯನಿರ್ವಹಿಸಿದ್ಲು. ಯೇಸುವಿನ ಶಿಲುಬೆಯ ಮರಣ, ಪುನರುತ್ಥಾನ ಆಕೆ ಕಣ್ಣಾರೆ ಕಂಡಳು. ಪ್ರಿಯರೇ, ಇಂದಿನ ಶುಭ ಮೊದಲನೆಯ ವಾಚನದಲ್ಲಿ ಯೇಸುವಿನ ಕುರಿತಾದ ಶುಭ ಸಂದೇಶ ಹಿಂದೊಮ್ಮೆ ಭಯಪಟ್ಟ ಪೇತ್ರರು ಪವಿತ್ರಾತ್ಮ ಭರಿತರಾಗಿ ಸಾರಿದಾಗ ಅಲ್ಲಿ ಸುಮಾರು 3000 ಜನ ಬೋಧನೆ ಅಂಗೀಕರಿಸಿ ದೀಕ್ಷಾ ಸ್ಥಾನ ಪಡೆದು ಸಭೆ ಸೇರುವುದನ್ನು ನಾವು ಕಾಣ್ತೇವೆ. ಪ್ರಿಯರೆಂದು ದುಷ್ಟ ಪೀಳಿಗೆಯಿಂದ ನಾವು ತಪ್ಪಿಸಿಕೊಳ್ಳಬೇಕಾದರೆ ನಾವು ಎಚ್ಚರಿಕೆಯಿಂದಿರಬೇಕು. ಹೇಗೆ ಅಂದರೆ ನಾವು ನೈಜ ಶುಭ ಸಂದೇಶ ಆಲಿಸಿ ನಮಗೂ ಯೇಸು ಕ್ರಿಸ್ತರ ಭೇಟಿ ಆಗಬೇಕು ಎಂಬ ಹಂಬಲ ನಮ್ಮದಿರಬೇಕು. ಯಾವಾಗ ನಾವು ಯೇಸುವಿನ ಪ್ರೀತಿ ಮತ್ತು ಕರುಣೆಯನ್ನು ಅನುಭವಿಸುತ್ತೇವೋ ಆವಾಗ ಮಾತ್ರ ನಮಗೆ ಯೇಸುವನ್ನು ಪ್ರೀತಿ ಮಾಡಲು ಸಾಧ್ಯವಾಗುತ್ತೆ. ಇಲ್ಲವಾದರೆ ನಾವು ಲೋಕವನ್ನು ಪ್ರೀತಿ ಮಾಡಿ ಧರ್ಮವನ್ನು ಆಚರಣೆ ಮಾಡ್ತೇವೆ ಮತ್ತು ಇದರಿಂದ ನಮ್ಮ ಆತ್ಮಕ್ಕೇನೂ ಲಾಭವಿಲ್ಲ. ಪ್ರಿಯರೇ, ಕ್ರಿಸ್ತ ಯೇಸುವಿಗೆ ನಾವು ಸೇರಿದವರಾಗಿರಬೇಕಾದರೆ ಯೇಸು ಕ್ರಿಸ್ತರು ನನ್ನ ಸಬ್ಸ್ಟಿಟ್ಯೂಟ್, ನನ್ನ ಪ್ರತಿನಿಧಿಯಾಗಿ ಪಾಪದ ಗುಲಾಮತನದಿಂದ ನನ್ನನ್ನು ರಕ್ಷಿಸಲು ಪಾಪದ ನಿತ್ಯ ದಂಡನೆಯಿಂದ ನನ್ನನ್ನು ನಿತ್ಯಕ್ಕೂ ಪಾರು ಮಾಡಲು ಅವರು ದಂಡನೆ ಅನುಭವಿಸಿದರು. ನನ್ನ ದೆಸೆಯಿಂದ ಅವರು ಜರ್ಜರಿತರಾದರು ಮತ್ತು ಮೂರನೆಯ ದಿನ ನನಗೆ ಹೊಸ ಜೀವ ಕೊಡಲು ಯೇಸು ಸ್ವಾಮಿ ಪುನರುತ್ಥಾನರಾದರು ಎಂಬ ಸತ್ಯವನ್ನು ನಾವು ವೈಯಕ್ತಿಕವಾಗಿ ವಿಶ್ವಾಸಿಸಬೇಕು. ದೃಢವಾಗಿ ವಿಶ್ವಾಸಿಸಿದರೆ ಮಾತ್ರ ಪ್ರಿಯರೇ ನಾವು ಜೀವೋದ್ಧಾರ ಹೊಂದುತ್ತೇವೆ. ಮಾತ್ರವಲ್ಲ, ನಾವು ಕೂಡ ಮಗ್ದಲದ ಮರಿಯಳಂತೆ ಶುಭ ಸಂದೇಶವಾದ ಯೇಸುವನ್ನು ಹೊತ್ತು ಸಾಗುವ ಸಾಕ್ಷಿಗಳಾಗುತ್ತೇವೆ. ಆಮೇನ್. Praise the Lord.